ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಕ್ಕಳಿಗೆ ತುಂಬ ಇಷ್ಟ ಆಗುವಂತಹ, ಮಕ್ಕಳ ಫೇವ್ರೆಟ್ ಆಗಿರುವಂತಹ ಪೀನಟ್ ಬಟರ್ನ ನಾನು ಮನೆಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಅದನ್ನು ಮಾಡಲಿಕ್ಕೆ ನಾನು ಏನೆಲ್ಲ ಪದಾರ್ಥಗಳನ್ನು ತೊಗೊಂಡಿದ್ದೀನಿ ಅಂತ ನೋಡೋದಾದರೆ ನೋಡಿ, ಮೊದಲಿಗೆ ಇದು ಕಲ್ ಸಕ್ಕರೆ. ಮಾಮೂಲಿ ಸಕ್ಕರೆ ಬಳಸ್ತಾರೆ, ಆದರೆ ನಾನಿಲ್ಲಿ ಕಲ್ ಸಕ್ಕರೆ ತೊಗೊಂಡಿದ್ದೀನಿ. ಅದನ್ನು ಈ ಥರ ಒಂದು ಚಮಚ ಆಗುವಷ್ಟು ಪುಡಿನ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಎರಡು ಚಮಚ ಆಗುವಷ್ಟು ಜೇನುತುಪ್ಪನ ತೊಗೊಂಡಿದ್ದೀನಿ. ಹಾಗೆ ಎರಡು ಚಮಚ ಕಡಲೆಕಾಯಿ ಎಣ್ಣೆನ ತೊಗೊಂಡಿದ್ದೀನಿ. ಐನೂರು ಗ್ರಾಮು ಕಡಲೆ ಬೀಜನ ತೊಗೊಂಡಿದ್ದೀನಿ. ಈಗ ಒಲೆ ಮೇಲೆ ಒಂದು ಬಾಣಲೆ ಇಟ್ಕೊಂಡು, ಬಾಣಲೆ ಎಲ್ಲ ಬಿಸಿ ಆದಮೇಲೆ ನಾನೀಗ ಕಡಲೆ ಬೀಜನ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಸಣ್ಣ ಉರಿಯಲ್ಲೇ ಹುರ್ಕೋಬೇಕು. ಬಾಣಲೆ ಸ್ವಲ್ಪ ಬಿಸಿಯಾಗಲಿ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ಹುರಿನ ಜಾಸ್ತಿ ಇಟ್ಕೊಂಡಿದ್ದೀನಿ. ಆಮೇಲೆ ಹುರಿನ ಕಡಿಮೆ ಮಾಡ್ಕೊಳ್ತೀನಿ. ಸಮಾಧಾನದಿಂದ ಹುರ್ಕೋಬೇಕು. ನಾವು ಕಡಲೆ ಬೀಜನ ಯಾವ ಥರ ಹುರಿತೀವಿ ಅದ್ರ ಮೇಲೆ ಪೀನಟ್ ಬಟರು ಕಲರು ಬರುತ್ತೆ. ಬೇಗ ಹುರಿಲಿ ಅನ್ನೋ ಕಾರಣಕ್ಕೆ ಹುರಿನ ಜಾಸ್ತಿ ಇಟ್ಕೊಂಡ್ರೆ ಸ್ವಲ್ಪ ಕಪ್ಪು ಕಲರ್ ಬರುತ್ತೆ. ಸೊ ಹಾಗಾಗಿ ನಿಧಾನಕ್ಕೆ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಹುರ್ಕೋಬೇಕು. ನೋಡಿ, ಈ ಥರ ನೋಡಿದ್ರೆ ಸಿಪ್ಪೆ ಬಿಟ್ಕೋಬೇಕು. ಇದಿನ್ನೂ ಆಗಿಲ್ಲ, ಇನ್ನೂ ಸ್ವಲ್ಪ ಹೊತ್ತು ಹುರ್ಕೋಬೇಕು. ಈ ಥರ ಪೀನಟ್ ಬಟರ್ನ ಅಂಗಡಿಯಲ್ಲಿ ನಾವು ತರೋದಾದರೆ ನೂರೈವತ್ತರಿಂದ ಇನ್ನೂರು ರೂಪಾಯಿ ಇದೆ ನಾನು ಮಾಡೋ ಕ್ವಾಂಟಿಟಿಗೆ. ಸೊ ಹಾಗಾಗಿ ಮನೆಯಲ್ಲೇ ಮಾಡಿಕೊಂಡು ಹೆಲ್ದಿಯಾಗಿರುತ್ತೆ ಮನೆಯಲ್ಲೇ ಮಾಡೋದ್ರಿಂದ. ತುಂಬ ಈಸಿ ರೆಸಿಪಿ, ಹಾಗೆ ಬೇಗ ಆಗುವಂಥ ರೆಸಿಪಿ. ಈಗ ನೋಡಿ, ಇದೆಲ್ಲ ಹುರಿದಾಗಿದೆ. ಒಂದು ಹತ್ತು ನಿಮಿಷ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ. ಈಗ ನಾನು ಸಿಪ್ಪೆ ಎಲ್ಲ ತೆಕ್ಕೊಳ್ತೀನಿ. ಸಿಪ್ಪೆ ತೆಗಿದಾನೆ ಬೇಕಿದ್ರೆ ಮಾಡ್ಬೋದು. ನಾನಿಲ್ಲಿ ಸಿಪ್ಪೆ ತೆಕ್ಕೊಳ್ತಾ ಇದ್ದೀನಿ. ನೋಡಿ, ಸಿಪ್ಪೆ ತೆಕ್ಕೊಂಡಾದಮೇಲೆ ಈ ಥರ ಬಂದಿದೆ. ಈಗ ನಾನು ಒಂದು ಮಿಕ್ಸಿ ಜಾರಿಗೆ ಈ ಕಡಲೆ ಬೀಜನೆಲ್ಲ ಹಾಕ್ಕೊಂಡು ಒಂದು ಚಮಚ ಕಡಲೆಕಾಯಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಕಾಯಿ ಎಣ್ಣೆ ಇಲ್ಲ ಅಂದರೆ ಬೇರೆ ಎಣ್ಣೆನ ಹಾಕ್ಕೋಬೋದು. ಇದ್ರ ಜೊತೆಗೆ ಒಂದು ಚಮಚ ಜೇನುತುಪ್ಪನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಚಮಚ ಆಗುವಷ್ಟು ಪುಡಿ ಕಲ್ಲು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟ್ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ಇಲ್ಲಿ ಮಕ್ಳಿಗೆ ಕೊಡೋದ್ರಿಂದ ಮಕ್ಕಳು ಸ್ವೀಟನ್ನು ಇಷ್ಟಪಡ್ತಾರೆ. ಇದನ್ನು ಹಾಕಿದ್ರೇ ಪೀನಟ್ ಬಟರ್ದು ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಹಾಕ್ಕೊಂಡು ಎಲ್ಲ ನೀಟಾಗಿ ರುಬ್ಕೋಬೇಕು. ಕಂಟಿನ್ಯೂಸ್ ಆಗಿ ರುಬ್ಬಾರ್ದು, ಬಿಟ್ಟು ಬಿಟ್ಟು ರುಬ್ಕೋಬೇಕು. ನೋಡಿ, ಇವಾಗ ಪೌಡ್ರು ಟೈಪ್ ಬಂದಿದೆ. ಇದನ್ನು ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡಿಕೊಂಡು ಮತ್ತೆ ರುಬ್ಕೋಬೇಕು. ಹೀಗೆ ಬಿಟ್ಟು ಬಿಟ್ಟು ರುಬ್ಬೋದ್ರಿಂದ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ. ಒಂದೇ ಸಾರಿ ರುಬ್ಬಿಟ್ರೆ ಮಿಕ್ಸಿ ಹಾಳಾಗುತ್ತೆ. ಸೊ ಹಾಗಾಗಿ ಬಿಟ್ಟು ಬಿಟ್ಟು ರುಬ್ಕೋಬೇಕು. ಮತ್ತು ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಮಾಡಿಕೊಂಡು ಒಂದೊಂದು ಎರಡೆರಡು ನಿಮಿಷಕ್ಕೊಂದು ಸಾರಿ ರುಬ್ಕೋಬೇಕು.
ಈ ಥರ ಪೀನಟ್ ಬಟರ್ನ ಮಕ್ಕಳಿಗೆ ಚಪಾತಿಗೆ, ದೋಸೆಗೆ, ಹಾಗೆ ಬ್ರೆಡ್ಡಿಗೆ, ಸಂಜೆ ಟೈಮು ಸ್ಕೂಲಿಂದ ಬರ್ತಾರೆ, ಆವಾಗ ಸ್ನ್ಯಾಕ್ಸ್ ಜೊ ಸ್ನ್ಯಾಕ್ಸಿಗೆ ಬ್ರೆಡ್ ಜೊತೆ ಹಾಕಿ ಕೊಡ್ಬೋದು. ಜಾಮ್ ಬದಲು ಇದನ್ನು ಹಾಕ್ಕೊಡ್ಬೋದು. ಜಾಮ ನಾವು ಮನೇಲೇ ಮಾಡಿದ್ರೆ ಕೊಡ್ಬೋದು, ಹೊರಗಡೆಯಿಂದ ತಂದಿರೋದ್ರಿಂದ ಅದರಲ್ಲಿ ಏನೇನು ಹಾಕಿರ್ತಾರೆ ಅನ್ನೋದು ಗೊತ್ತಾಗಲ್ಲ. ಹಾಗಾಗಿ ನಾವೇ ಒಂದು ಸರಿ ಮನೇಲಿ ಮಾಡಿಕೊಂಡ್ರೆ ಒಂದು ತಿಂಗಳು ಬಳಸ್ಬೋದು. ಮಕ್ಕಳು ಕೆಲವು ಟೈಮು ಪಲ್ಯನ ಇಷ್ಟಪಡಲ್ಲ, ಆ ಟೈಮಲ್ಲಿ ಸಹ ಇದನ್ನು ಚಪಾತಿ ಜೊತೆ ಹಾಕಿ ಕೊಡ್ಬೋದು. ನೋಡಿ, ಇದಕ್ಕೆ ನಾನು ಚೂರೇ ಚೂರು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಸೇರಿಸ್ಕೊಂಡ್ರೆ ಸೇರಿಸ್ಕೋಬೋದು, ಬಿಟ್ಟರೆ ಬಿಡ್ಬೋದು, ಹಾಕಲೇಬೇಕಂತೇನಿಲ್ಲ. ಈಗ ಮತ್ತೊಂದು ಸರಿ ರುಬ್ಕೊಳ್ತಾ ಇದ್ದೀನಿ. ನನಗೆ ಮೊನ್ನೆ ಒಬ್ಬರು ಕೇಳ್ತಿದ್ರು, ನೀವು ಬರೀ ಸಾಂಬಾರು ಮತ್ತು ಪಲ್ಯದ ರೆಸಿಪಿನೇ ಹಾಕ್ತೀರಾ, ಬೇರೆ ರೆಸಿಪಿ ಹಾಕಲ್ಲ ಅಂತ. ನಾನೀಗ ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ ನನಗೆ ಯಾವ್ಯಾವ ರೆಸಿಪಿನ ನಾನು ನನ್ನ ಚಾನಲಲ್ಲಿ ಹಾಕಿಲ್ಲ, ಅವನ್ನೆಲ್ಲ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಯೂಟ್ಯೂಬ್ ಅನ್ನೋ ಜರ್ನಿ ಇವತ್ತು ನಾಳೆಗೆ ಕೊನೆಯಾಗೋದಲ್ಲ, ನಾವು ಅದನ್ನು ಹೇಗೆ ಬೆಳೆಸ್ತೀವಿ ಅದೇ ಥರ ಬೆಳೀತಾ ಹೋಗುತ್ತೆ. ಹಾಗಾಗಿ ಯಾವ ರೆಸಿಪಿ ಹಾಕಂಗಿಲ್ಲ, ಯಾವುದು ಬಿಡೋಂಗಿಲ್ಲ ಅಂತ ಹೇಳೋಂಗಿಲ್ಲ, ಎಲ್ಲ ರೆಸಿಪಿನೂ ಹಾಕಬೇಕಾಗುತ್ತೆ. ನೋಡಿ, ಇವಾಗ ಮತ್ತೊಂದು ಚಮಚ ಎಣ್ಣೆ ಹಾಗೆ ಜೇನುತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಪೂರ್ತಿ ಗಟ್ಟಿಯಾಗಿತ್ತು. ಮೊದಲು ನಾನು ಒಂದೊಂದು ಚಮಚ ಮಾತ್ರ ಹಾಕ್ಕೊಂಡಿದ್ದೆ, ಇನ್ನು ಉಳಿದ ಒಂದೊಂದು ಚಮಚನ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಕಾಯಿ ಎಣ್ಣೆ ಮತ್ತು ಜೇನುತುಪ್ಪ ಎರಡನ್ನೂ ಸಹ ಇವಾಗ ಮತ್ತೆ ಒಂದೊಂದು ಚಮಚ ಹಾಕ್ಕೊಳ್ತಾ ಇದ್ದೀನಿ. ಹಾಕೋಬಿಟ್ಟು ಮತ್ತೆ ಒಂದು ಸರಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಈ ಥರ ರುಬ್ಕೋಬೇಕು. ಇದು ಇನ್ನೂ ಆಗಿಲ್ಲ, ಇನ್ನೂ ಸ್ವಲ್ಪ ರುಬ್ಬಬೇಕು. ಇದು ಚಮಚದಿಂದ ಬೀಳಬೇಕು, ಅಲ್ಲಿವರೆಗೂ ರುಬ್ಕೊಬರ್ಬೇಕು. ಒಂದೇ ಸಾರಿ ರುಬ್ಬಾರ್ದು, ಬಿಟ್ಟು ಬಿಟ್ಟು ರುಬ್ಕೋಬೇಕು. ಕಡಲೆಕಾಯನ್ನು ಬಡವರ ಬಾದಾಮಿ ಅಂತಲೇ ಹೇಳ್ತಾರೆ. ಬಾದಾಮಿಯಲ್ಲಿ ಎಷ್ಟು ಪೌಷ್ಟಿಕಾಂಶ ಸಿಗುತ್ತೋ ಅಷ್ಟೇ ಪೌಷ್ಟಿಕಾಂಶ ಈ ಕಡಲೆಕಾಯಲ್ಲೂ ಸಿಗುತ್ತೆ. ಹಾಗಾಗಿ ಕಡಲೆಕಾಯನ್ನು ದೊಡ್ಡವರು ಚಿಕ್ಕವರು ಅಂದಲೇ ಎಲ್ಲರೂ ಸಹ ಬಳಸ್ಬೋದು. ಚಿಕ್ಕ ಮಕ್ಕಳಿಗೆ ನಾವು ಈ ಥರ ಏನೇನಾದರೂ ಒಂದೊಂದು ರೆಸಿಪಿ ಮಾಡಿ ಕೊಡ್ಬೋದು. ಸ್ಕೂಲಿಂದ ಬಂದಾಗ ಸಂಜೆ ಏನಾದರೂ ಸ್ನ್ಯಾಕ್ಸ್ ಕೊಡಿ ಅಂತ ಕೇಳ್ತೇವೆ. ಅಂಥ ಟೈಮಲ್ಲಿ ಮನೆಯಲ್ಲಿ ಬ್ರೆಡ್ ಇದ್ದರೆ ಬ್ರೆಡ್ಡಿಗೆ ಹಾಕ್ಕೊಡ್ಬೋದು, ಇಲ್ಲ ಚಪಾತಿ ಇದ್ದರೆ ಚಪಾತಿಗೆ ಹಾಕ್ಕೊಡ್ಬೋದು. ಜಾಮ್ಗಿಂತ ಆರೋಗ್ಯಕರ ರೆಸಿಪಿ ಅಂತಲೇ ಹೇಳ್ಬೋದು ನಾವು. ಏಕೆಂದರೆ ಇದರಲ್ಲಿ ಕಡಲೆಕಾಯಿ ಎಣ್ಣೆ, ಜೇನುತುಪ್ಪ, ಕಲ್ಸಕ್ಕರೆ ಮತ್ತು ಕಡಲೆ ಬೀಜ ಇಷ್ಟನ್ನು ಬಳಸೋದೇ ಬಳಸಿರೋದ್ರಿಂದ ಇದೆಲ್ಲ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನೋಡಿ, ಈ ಕನ್ಸಿಸ್ಟೆನ್ಸಿ ಬರಬೇಕು. ಈ ಥರ ಬಂದರೆ ಪೀನಟ್ ಬಟರು ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಸ್ಪೂನಿಂದ ಈ ಥರ ಮಾಡಿದಾಗ ಈ ಥರ ಬೀಳಬೇಕು. ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ. ಈಗ ನಾನು ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ತೀನಿ. ನೋಡಿ, ಸ್ಪೂನಿಂದ ಹಾಕಿದಾಗ ಈ ಥರ ಬರಬೇಕು.
ಒಂದೂವರೆ ಬಟ್ಲಾಗಿದೆ. ಈಗ ನಾನು ಇದನ್ನು ಇನ್ನೊಂದು ಬಾಟಲ್ಗೆ ತುಂಬಿಟ್ಕೊಳ್ತೀನಿ. ನೋಡಿ, ನನ್ನ ಮಗಳು ತೋರಿಸ್ತಾ ಇದ್ದಾಳೆ. ಈಗ ಇದನ್ನು ನಾನು ಇನ್ನೊಂದು ಬಾಟಲ್ಗೆ ತುಂಬಿ ಇಟ್ಕೊಳ್ತೀನಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮಮ್ಮನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಶೇರ್ ಮಾಡೋದ್ರ ಮುಖಾಂತರ ನಮ್ಮ ಅಮ್ಮನ ಚಾನಲಿಗೆ ಸಪೋರ್ಟ್ ಮಾಡಿ. Thank you. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.